ನಮಸ್ಕಾರ, ನನ್ನ ಹೆಸರು ಮುರಳೀಧರ್ ದೇಶಪಾಂಡೆ. ನಾವು ಇಲ್ಲಿ ಕುಂಕೂರು ಅಂತ ಒಂದು ಹಳ್ಳಿ, ಅಲ್ಲಿಯವರು. ಸುಮಾರು ವರ್ಷಗಳ ಮೊದಲೇ, ಅಂದರೆ ಒಂದು 10 ವರ್ಷ ಅಂತ ಅಂದ್ಕೊಳ್ಳಿ ಅಥವಾ 15 ವರ್ಷ ಅಂತ ಅಂದ್ಕೊಳ್ಳಿ, ಅಲ್ಲಿಂದ ಇಲ್ಲಿವರೆಗೂ ಅನೇಕ ವಿದ್ಯಾರ್ಥಿಗಳಿಗೆ ಅನೇಕ ರೀತಿಯ ತರಬೇತಿಗಳನ್ನು ನಾವು ಕೊಡ್ತಾ ಬಂದಿದ್ದೀವಿ. ಈಗ ಅಂದರೆ ನಾವೇನು ಶರನ್ನವರಾತ್ರಿ ಅಥವಾ ದಸರಾ ಅಂತ ನಾವು ಕರಿತೇವಲ್ಲ, ಈ ದಸರಾ ಅವಧಿಯೊಳಗೆ ಸುಮಾರು ಶಾಲೆ 15ರಿಂದ 17 ದಿನಗಳ ಕಾಲ ಹಾಲಿಡೇ, ಸೂಟಿ, ರಜೆ ಇರ್ತದೆ. ಸೊ ಇಂತಹ ರಜೆಯೊಳಗೆ ನಾವು ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ನಾವು ನಮ್ಮ ಸ್ನೇಹಿತರ ಒಂದು NGO foundation ಅದರ ಮುಖಾಂತರ, ಅಂದ್ರೆ ಮೂಕಿ ಫೌಂಡೇಶನ್ ಅದರ ಇನ್ನೊಂದು ಅವಿಭಾಜ್ಯ ಅಂಗ ಅಂತ ಅನ್ಬೋದು ಕ್ವೆಸ್ಟ್ ಸ್ಟೂಡೆಂಟ್ ಸಪೋರ್ಟ್ ಕುಂಕೂರು, ಇವೆರಡೂ ಒಂದು ಹೊಂದಾಣಿಕೆ ಮೇರೆಗೆ ನಾವು ನಮ್ಮ ತಡಸ್ ಕ್ರಾಸ್ ರಂಭಾಪುರಿ ಕಲ್ಯಾಣ ಮಂಟಪ ಅಂತ ಕರಿತೀವಿ, ಅಥವಾ ರಂಭಾಪುರಿ ಮಠ ಅಂತ ಕರಿತೀವಿ, ಧರ್ಮ ನಿವಾಸ ಅಂತ ಕರಿತೀವಿ. ತಡಸ್ ಕ್ರಾಸ್ ಅಂತ ಹೇಳಿದ್ರೆ ಸುಮಾರು ಒಂದು 8-10 ಹಳ್ಳಿಗಳು ಬಹಳ ಸಮೀಪದ ಆ ಒಂದು ಧರ್ಮ ನಿವಾಸಕ್ಕೆ ಬಹಳ ಸಮೀಪ ಅವ. ಆ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ನಾವೇನು ಮಾಡ್ತಾ ಇದ್ದೀವಿ, ಸುಮಾರು ಅಲ್ಲಿ ಒಂದು 9 ದಿನಗಳ ಕಾಲ ಒಂದು ಒಳ್ಳೆಯ ಅಧ್ಯಯನದಲ್ಲಿ ಏಕಾಗ್ರತೆ ಎಂಬತಕ್ಕಂಥ ವಿಷಯವನ್ನಿಟ್ಟುಕೊಂಡು, ಮಾನವೀಯ ಮೌಲ್ಯಗಳ ಅರಿವನ್ನು ಕೊಡಬೇಕಂತಕ್ಕಂಥ ವಿಷಯವನ್ನಿಟ್ಟುಕೊಂಡು ನಾವು ಅಲ್ಲಿ ತರಬೇತಿಯನ್ನು ನಾವು ಕೊಡ್ತಾ ಇದ್ದೇವೆ. ಇನ್ನು ತರಬೇತಿ ಕೊಡ್ತಕ್ಕಂಥ ಜಾಗ, ಪ್ಲೇಸು ನಿಮಗೆಲ್ಲರಿಗೂ ಚಿರಪರಿಚಿತ ಆಗ್ಯದ. ಇನ್ನು ತರಬೇತಿ ಏನದ, ತರಬೇತಿ ಅಂದರೆ ಏನು, ಯಾವ ತರಹದ ತರಬೇತಿಯನ್ನು ನೀವು ಕೊಡ್ತೀರಿ, ವೇಳೆ ಏನು ಎಂಬತಕ್ಕಂಥ ವಿಷಯವನ್ನು ನೋಡಲಾಗಿ ಅಲ್ಲಿ ನಾವು 5ನೇ ತರಗತಿಯಿಂದ 10ನೇ ತರಗತಿ ಮಕ್ಕಳಿಗೆ ತರಬೇತಿಯನ್ನು ನಾವು ಕೊಡ್ತಾ ಇದ್ದೇವೆ. ಇದು ಮೊದಲನೇದು. ಇನ್ನು ಎರಡನೇದು, ವಿಶೇಷವಾಗಿ ಅವರಿಗೆ ಇವತ್ತಿನ ದಿನದಲ್ಲಿ ಬೇಕಾಗ್ತಕ್ಕಂಥ ಅಥವಾ ಟೆಕ್ಸ್ಟ್ ಬುಕ್ ರಿಲೇಟೆಡ್ ಇನ್ಫಾರ್ಮೇಷನ್ ಅಂದರೆ ಮ್ಯಾಥಮೆಟಿಕ್ಸು, ಸೈನ್ಸು, ಇಂಗ್ಲೀಷು ಅದರ ಬೇಸಿಕ್ಸ್ ಆಗಿರ್ಬೋದು, ಆಮೇಲೆ ಸಾಫ್ಟ್ ಸ್ಕಿಲ್ಸ್ ಆಗಿರ್ಬೋದು, ಕಮ್ಯುನಿಕೇಷನ್ ಸ್ಕಿಲ್ ಆಗಿರ್ಬೋದು. ಅಂದ್ರೆ 9 ದಿನಗಳಲ್ಲಿಯೇ ಇವನ್ನೆಲ್ಲ ಜಾಸ್ತಿ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಅರಗಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ನೀಟಾಗಿ ಒಂದು ಪ್ಲ್ಯಾಟ್ಫಾರ್ಮನ್ನು ಮಾಡಿಕೊಡ್ಬೇಕಂತಕ್ಕಂಥ ಒಂದು ಸದುದ್ದೇಶದಿಂದ, ಆಮೇಲೆ ಡೈಲಿ ರೂಟೀನ್ ಅಂತ ಬರ್ತದೆ, ಇದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಆಮೇಲೆ ನುರಿತ ಶಿಕ್ಷಕರಿಂದ ನಾವು ಈ ಒಂದು ವಿಷಯಗಳನ್ನು ಮಕ್ಕಳಿಗೆ ಕೊಡಬೇಕಂತ ಅಂದ್ಕೊಂಡಿದ್ದೀವಿ. ದಯವಿಟ್ಟು ನಮ್ಮ ಹಳ್ಳಿ ಮಕ್ಕಳು, ತುಂಬಾ ಟ್ಯಾಲೆಂಟ್ ಇರ್ತಕ್ಕಂಥ ನಮ್ಮ ಹಳ್ಳಿ ಮಕ್ಕಳು ಎಲ್ಲಿ ಫೇಲ್ ಆಗ್ತಾರೆ ಅಂತ ಹೇಳಿದ್ರೆ ತರಬೇತಿ ವಿಷಯದಲ್ಲಿ ಸರಿಯಾದ ತರಬೇತಿ ಇರೋದಿಲ್ಲ, ಆ ಉದ್ದೇಶಕ್ಕೆ ಅವರು ಫೇಲ್ಯೂರ್ ಆಗ್ತಾರೆ. ಹಂಗಾಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಈ ತರಬೇತಿಯನ್ನು, ಈ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಶಿಬಿರ ಶುರುವಾಗ್ತಕ್ಕಂಥ ದಿನಾಂಕ 22ನೇ ತಾರೀಕು, ಅಂದರೆ ಇದೇ ತಿಂಗಳ 22ನೇ ತಾರೀಕು. 22ನೇ ತಾರೀಕಿನಿಂದ ಮುಂದಿನ ತಿಂಗಳ 5ನೇ ತಾರೀಕಿನವರೆಗೂ, ಅಂದರೆ ಆದಿತ್ಯವಾರ ಸಂಡೇ, ಅಲ್ಲಿ ನಾವು ಸಮಾರೋಪವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳನ್ನು ಆದಷ್ಟು ಶಿಬಿರಕ್ಕೆ ಕಳಿಸ್ರಿ. ವಿದ್ಯಾರ್ಥಿಗಳು ಚೆನ್ನಾಗಿ ವಿದ್ಯೆಯಲ್ಲಿ ರತಿ, ಅಂದರೆ ಅಧ್ಯಯನದಲ್ಲಿ ಏಕಾಗ್ರ ಆಗಲಿ. ನಿಮ್ಮ ಮಕ್ಕಳು ನಿಮ್ಮ ಭವಿಷ್ಯ. ಈ ಒಂದು ವಿಷಯವನ್ನು ನೆನಪಿಟ್ಟುಕೊಂಡು ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಪಾಲಕರು ಹಾಗೂ ಸಮಾಜ ಸಹಕಾರ ಮಾಡಬೇಕು ಎಂಬತಕ್ಕಂಥ ವಿಷಯವನ್ನು ಹೇಳೋದ್ರ ಜೊತೆಗೆ ಕೊನೆಯದಾಗಿ ನಮ್ಮ ಶಿಬಿರದಲ್ಲಿ ವಿದ್ಯಾರ್ಥಿಗಳಿಗೆ ಪೆನ್ನು, ಪ್ಯಾಡು ಮತ್ತು ಅಲ್ಪೋಪಹಾರ ಜೊತೆಗೆ ಕೊನೆಯದಾಗಿ ಅವರಿಗೊಂದು ಸರ್ಟಿಫಿಕೇಟ್ ಅಂದರೆ ಪ್ರಮಾಣ ಪತ್ರವನ್ನು ಕೊಡ್ತಕ್ಕಂಥ ನಿರ್ಧಾರವನ್ನು ನಾವು ಮಾಡಿದ್ದೀವಿ. ಎಲ್ಲರೂ ಬಂದು ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು, ಆಮೇಲೆ ಭಗವಂತನ ಹಾಗೂ ಸರಸ್ವತಿ ದೇವಿಯ ಆಶೀರ್ವಾದವನ್ನು ಪಡ್ಕೋಬೇಕು ಅಂತ ಹೇಳ್ತಾ ಇದ್ದೇವೆ ನಮ್ಮ ಮೂಕಿ ಫೌಂಡೇಶನ್ ಹಾಗೂ ಕ್ವೆಸ್ಟ್ ಸ್ಟೂಡೆಂಟ್ ಸಪೋರ್ಟ್ ವತಿಯಿಂದ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ತೆ.